ಓಕೆ, ಇನ್ನು ಸ್ಪೋರ್ಟಿಂಗ್ ಆಕ್ಟಿವಿಟೀಸ್ ಆಗಿರ್ಬೋದು ಅಥವಾ ಆಕ್ಸಿಡೆಂಟ್ ಆಗಿರುವಂಥ ಸಂದರ್ಭದಲ್ಲಿ ಮೈನರ್ ಇಂಜುರೀಸ್ಗಳು ಆಗಿರುತ್ತೆ. ಲೇಟರ್ ಆನ್ ಅದು ಸಂಧಿವಾತ ಸಮಸ್ಯೆಗೆ ಏನಾದರೂ ಕಾರಣ ಆಗಬಹುದಾ?
ಖಂಡಿತವಾಗಿ ಆಗ್ಬೋದು. ಇವಾಗ ಪ್ರಾಪರಾಗಿ ಟ್ರೀಟ್ ಮಾಡಲಿಲ್ಲ, ಪ್ರಾಪರ್ ಕೇರ್ ತಗೊಂಡ್ಲಿಲ್ಲ ಅಂದರೆ ಈ ಒಂದು ಕಂಟಿನ್ಯೂಸ್ ಆಗಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದರೆ ಅವ್ರದ್ದು ಜಾಯಿಂಟ್ ಕೂಡ ಕಂಟಿನ್ಯೂಸ್ ಆಗಿ ಆ್ಯಕ್ಟಿವ್ ಆಗಲೇ ಇರುತ್ತೆ.
Okay
ಸೊ ಅದು ನಿಮ್ಮದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಮದು ಜಾಯಿಂಟಲ್ಲಿ ಎಫೆಕ್ಟ್ ಆಗಲಿಕ್ಕೆ ತುಂಬ ಜಾಸ್ತಿಯಾಗಿ ಚಾನ್ಸಸ್ ಇರುತ್ತೆ. ಆಮೇಲೆ ಮತ್ತು ಸ್ಪೋರ್ಟ್ಸ್ ಥರನೇ ಆಮೇಲೆ ಆಕ್ಸಿಡೆಂಟ್ ಆಗಿದ್ರು, ಇವಾಗ ಆಕ್ಸಿಡೆಂಟ್ ಆಗಿ ನಿಮಗೆ ಬೆನ್ನಿಗೆ ಏನಾದರೂ ಪ್ರಾಬ್ಲಮ್ ಆಗಿ ಬ್ಯಾಕ್ injuries ಏನಾದರೂ ಆಗಿದರೆ ಅದರಿಂದ ನಿಮಗೆ ಸಯಾಟಿಕಾ ಪ್ರಾಬ್ಲಮ್ಸ್ ಆಗಲಿ, ಆಮೇಲೆ ಬ್ಯಾಕಲ್ಲಿ ಡಿಸ್ಕ್ ಪ್ರೊಲಾಪ್ಸ್ ಆಗಲಿ, ಹೀಗೆ ಇರುವ ಕಾಯಿಲೆ ಕೂಡ, ಹಿಂಗೆ ಇರೋ ಸಿಮ್ಟಮ್ಸ್ ಕೂಡ, ಕಂಡೀಷನ್ಸ್ ಕೂಡ ನಮಗೆ ಬರಲಿಕ್ಕಿರುತ್ತೆ.
okay
ಸೊ ಅದಕ್ಕೆ ಅದು ನೀವು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಅದರಿಂದ ಕೂಡ ನಿಮಗೆ ಇಡೀ ಕಾಲಿಗೆ ಕೂಡ ರೇಡಿಯೇಟಿಂಗ್ ಪೇಯ್ನ್ ಥರ ಆಗುವಂಥ ಚಾನ್ಸಸ್ ಹೆಚ್ಚಾಗಿ ಇರುತ್ತೆ. ಸೊ ಅದಕ್ಕೆ ಯಾವ ಕಂಡೀಷನ್ ಆದ್ರೂ ಅದಕ್ಕೆ ಪ್ರಾಪರ್ ಆಗಿರುವ ಟ್ರೀಟ್ಮೆಂಟ್ನ ಕೂಡ ನಾವು ತಗೊಂಡ್ರೆ ನಮ್ಮದು ಫರ್ದರ್ ಆಗಿರೋ ಕಾಂಪ್ಲಿಕೇಶನ್ಸ್ ಅಥವಾ ಫರ್ದರ್ ಆಗಿರುವ ಕಂಡೀಷನ್ನ ನಾವು ಪ್ರಿವೆಂಟ್ ಮಾಡ್ಬೋದು.
ಓಕೆ ಓಕೆ ಇನ್ನು ಸ್ಪೋರ್ಟಿಂಗ್ ಆಕ್ಟಿವಿಟೀಸ್ ಆಗಿರ್ಬೋದು ಅಥವಾ ಆಕ್ಸಿಡೆಂಟ್ ಆಗಿರುವಂಥ ಸಂದರ್ಭದಲ್ಲಿ ಮೈನರ್ ಇಂಜುರೀಸ್ಗಳು ಆಗಿರುತ್ತೆ. ಲೇಟರ್ ಆನ್ ಅದು ಸಂಧಿವಾತ ಸಮಸ್ಯೆಗೆ ಏನಾದರೂ ಕಾರಣ ಆಗಬಹುದಾ?
ಖಂಡಿತವಾಗಿ ಆಗ್ಬೋದು. ಇವಾಗ ಪ್ರಾಪರಾಗಿ ಟ್ರೀಟ್ ಮಾಡಲಿಲ್ಲ, ಪ್ರಾಪರ್ ಕೇರ್ ತಗೊಂಡ್ಲಿಲ್ಲ ಅಂದರೆ ಈ ಒಂದು ಕಂಟಿನ್ಯೂಸ್ ಆಗಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡ್ತಾ ಇದ್ದರೆ ಅವ್ರದ್ದು ಜಾಯಿಂಟ್ ಕೂಡ ಕಂಟಿನ್ಯೂಸ್ ಆಗಿ ಆ್ಯಕ್ಟಿವ್ ಆಗಲೇ ಇರುತ್ತೆ.
Okay
ಸೊ ಅದು ನಿಮ್ಮದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ನಿಮ್ಮದು ಜಾಯಿಂಟಲ್ಲಿ ಎಫೆಕ್ಟ್ ಆಗಲಿಕ್ಕೆ ತುಂಬ ಜಾಸ್ತಿಯಾಗಿ ಚಾನ್ಸಸ್ ಇರುತ್ತೆ. ಆಮೇಲೆ ಮತ್ತು ಸ್ಪೋರ್ಟ್ಸ್ ಥರನೇ ಆಮೇಲೆ ಆಕ್ಸಿಡೆಂಟ್ ಆಗಿದ್ರು, ಇವಾಗ ಆಕ್ಸಿಡೆಂಟ್ ಆಗಿ ನಿಮಗೆ ಬೆನ್ನಿಗೆ ಏನಾದರೂ ಪ್ರಾಬ್ಲಮ್ ಆಗಿ ಬ್ಯಾಕ್ injuries ಏನಾದರೂ ಆಗಿದರೆ ಅದರಿಂದ ನಿಮಗೆ ಸಯಾಟಿಕಾ ಪ್ರಾಬ್ಲಮ್ಸ್ ಆಗಲಿ, ಆಮೇಲೆ ಬ್ಯಾಕಲ್ಲಿ ಡಿಸ್ಕ್ ಪ್ರೊಲಾಪ್ಸ್ ಆಗಲಿ, ಹೀಗೆ ಇರುವ ಕಾಯಿಲೆ ಕೂಡ, ಹಿಂಗೆ ಇರೋ ಸಿಮ್ಟಮ್ಸ್ ಕೂಡ, ಕಂಡೀಷನ್ಸ್ ಕೂಡ ನಮಗೆ ಬರಲಿಕ್ಕಿರುತ್ತೆ.
okay
ಸೊ ಅದಕ್ಕೆ ಅದು ನೀವು ಪ್ರಾಪರ್ ಟ್ರೀಟ್ಮೆಂಟ್ ಮಾಡಲಿಲ್ಲ ಅಂದರೆ ಅದರಿಂದ ಕೂಡ ನಿಮಗೆ ಇಡೀ ಕಾಲಿಗೆ ಕೂಡ ರೇಡಿಯೇಟಿಂಗ್ ಪೇಯ್ನ್ ಥರ ಆಗುವಂಥ ಚಾನ್ಸಸ್ ಹೆಚ್ಚಾಗಿ ಇರುತ್ತೆ. ಸೊ ಅದಕ್ಕೆ ಯಾವ ಕಂಡೀಷನ್ ಆದ್ರೂ ಅದಕ್ಕೆ ಪ್ರಾಪರ್ ಆಗಿರುವ ಟ್ರೀಟ್ಮೆಂಟ್ನ ಕೂಡ ನಾವು ತಗೊಂಡ್ರೆ ನಮ್ಮದು ಫರ್ದರ್ ಆಗಿರೋ ಕಾಂಪ್ಲಿಕೇಶನ್ಸ್ ಅಥವಾ ಫರ್ದರ್ ಆಗಿರುವ ಕಂಡೀಷನ್ನ ನಾವು ಪ್ರಿವೆಂಟ್ ಮಾಡ್ಬೋದು.
okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.